ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಜಣ್ಣ, ಪಾಕಿಸ್ತಾನದಿಂದ ಬಂದಿದ್ಯಾ ನೀನು?
ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂತ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಅಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ನನ್ಗನ್ಸ್ತತೆ ರಾಜಣ್ಣ, ಪಾಕಿಸ್ತಾನದಿಂದ ಬಂದಿದ್ಯಾ ನೀನು? ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದರ ಚರ್ಚೆ?
ನಿಮ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಅಲ್ಲ, ಯಾವ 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 ಚರ್ಚೆ ಏನಾಗ್ತದೆ ಇವತ್ತು?
ನೀವೆಲ್ಲಿ ಹೋಗ್ತೀರಿ?
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ.
ಬೇರೆ ಚೈನಾ ಹೇಳಿ, ಅಮೆರಿಕ ಹೇಳಿ.
ಅವರನ್ನು ಕರ್ನಾಟಕದ
ಆಯ್ತು, ಅವರು ಮಾತಾಡೋದು, ನೀವೇನ್ ಮಾತಾಡ್ತೀರಿ?
ಜನಗಳ ಪ್ರಾಬ್ಲಮ್ ಮಾತಾಡ್ರಿ. ಬರೀ
ಈ
ಮಾತಾಡ್ಬೇಕಲ್ಲ.
ರಾಜಕೀಯ, 24 ಗಂಟೆ
ಅವರು ಟ್ಯಾಕ್ಸ್ ಪೇಯರು.
ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ಬರೀ ರಾಜಕೀಯ, ರಾಜಕೀಯ, ರಾಜಕೀಯ.
ನಿಮ್ದು ನಾವಲ್ಲ,
ಇನ್ನು 250 ದೇಶ ಇದೆ.
ಏನು ಜನಗಳ ಸಮಸ್ಯೆ ಇಲ್ವಾ ನಿಮ್ಗೆ?
ನಾವಲ್ಲ, ನಾವ್ ತರ ಬರೋರೇ ಅಲ್ಲ. ನಾವು ನೀವು ಮಾಡ್ಕೊಂಡು ಬಂದಿರೋದು, ಅವರು ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ನಿಮ್ಗೆ ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ ಮಾತಾಡೋದಕ್ಕೆ? ಜನಗಳ ಇವ್ರಿಗೆ ಯಾಕೆಂದ್ರೆ ಅಲ್ಲಿ ಒಪ್ಕೋತಾ ಇದ್ದಾರೆ ಅಧ್ಯಕ್ಷರೇ, ರಾಜ್ಯದಲ್ಲಿ ಯಾವ ಜನಗಳ ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಒಂದ್ ಸಣ್ಣ ಉತ್ತರ ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್ ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಏನು ಅಭಿವೃದ್ಧಿ ಮಾಡ್ತಾರಂತೆ. ಏನ್ ಅಭಿವೃದ್ಧಿ? 2 ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ ಒಬ್ಬರ ಹೇಳಿಕೆ ಬಗ್ಗೆ ಬಿಟ್ರೆ ರಾಜಕೀಯದಲ್ಲಿ ಇವರಿಗೆ ಇನ್ಯಾವ ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ.
ಮಣ್ಣಂಗಟ್ಟೆ ಮಾಡಿದ್ದಾರೆ ಅಭಿವೃದ್ಧಿ. ಯಡಿಯೂರಪ್ಪದಾಗ ಅಷ್ಟು ಬೆಂಕಿ ಇಕ್ಕಿದ್ರು.
ಹಾಗಾದ್ರೆ ಒಪ್ಕೊಳ್ಳಿ ಹಂಗಾದ್ರು, ನಮ್ಗೆ ಇನ್ನೇನು ಇಶ್ಯೂ ಇಲ್ಲ. ಕರ್ನಾಟಕದಲ್ಲಿ ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ ಹಾಗಾದ್ರೆ ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ
ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಅಧ್ಯಕ್ಷರೇ, ಇವತ್ತು ಸದನದೊಳಗೆ ಸದನ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ, ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು.
ಕಳ್ಳಕ್ಕೊಂದು ಪಿಳ್ಳೆ ಮಾತಾಡಕ್ಕೆ ಅದನ್ನ ಹಿಡ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಆಯ್ತಾಯ್ತು.
ಒಬ್ರು ಅವರು ಬರೀ
ಸರ್ಕಾರ
BR ಪಾಟೀಲ್ ಹೇಳಿದ್ದಾರೆ,
ಶಾಸಕರಲ್ಲ, ಸಚಿವರು ಕೂಡ.
ಸಭಾಧ್ಯಕ್ಷರೇ,
ಅವ್ರ ಬಗ್ಗೆ ಹೊರಗಡೆ ಪ್ರಚಾರ ಆಗ್ತಾ ಇರೋದು.
ಅಧ್ಯಕ್ಷರೇ, ತಾವು ದಯವಿಟ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಕೊಂಡಾಡಿದ್ದಾರೆ BR Patil.
ಓಕೆ, ರಾಜಣ್ಣವರು ಗೌರವ ಸರಿ,
ದಯವಿಟ್ಟು ಪ್ರಶ್ನೋತ್ತರ ಅವಧಿಯನ್ನ ಕೈಗೆತ್ತಿಕೊಳ್ಳಿ. ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ.
ಅವರು ನಮ್ ಜಿಲ್ಲೆ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರ
ನಾವು ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ. ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ತಿಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ.
ರಾಜ್ಯ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಒಂದ್ 10 ನಿಮಿಷ ಮುಂದೆ ಹಾಕ್ಬೇಕು, ಒಂದ್ 10 ನಿಮಿಷ ಮುಂದೆ.
ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ, ನಾನು ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದ್ರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂತ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಅಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿಲ್ಲ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.